ಬೆಳಿಗ್ಗೆ ಲೇಟಾಗಿ ಎದ್ರು ಒಂದು ಸೌತೆಕಾಯಿ, ಒಂದು ಕಾಯಿಮೆಣಸು, ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಇದ್ದರೆ ನಿಮಗೆ ಇನ್ಸ್ಟಂಟಾಗಿ ರುಚಿಯಾದ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ. ರೆಡಿ ಆಗೋದಲ್ಲ, ನಾವೇ ಮಾಡಬೇಕು. ಎಲ್ರಿಗೂ ಬೆಳಿಗ್ಗೆ ಲೇಟಾಗಿ ಎದ್ರು ರಪಕ್ಕೊಂದು ತಿಂಡಿ ರೆಡಿ ಆಗಬೇಕು. ಇವತ್ತು ಅಂಥದ್ದೇ ಒಂದು ತಿಂಡಿ ಮಾಡ್ತಾ ಇದ್ದೇನೆ. ಲೇಟಾಗಿ ಎದ್ರು ಪರವಾಗಿಲ್ಲ, ಫ್ರಿಜ್ಜಲ್ಲಿ ಒಂದು ಸೌತೆಕಾಯಿ, ಒಂದು ಕಾಯಿ ಮೆಣಸು, ಹಾಗೆಯೇ ಒಂದು ಸ್ಪೂನ್ ಅಕ್ಕಿ ಹಿಟ್ಟಿದ್ರೆ ನಿಮಗೆ ಇನ್ಸ್ಟಂಟಾಗಿ ಮನೆಯಲ್ಲೆಲ್ಲರೂ ಇಷ್ಟಪಟ್ಟು ತಿನ್ನುವಂಥೊಂದು ಆರೋಗ್ಯಕರವಾದ ಒಂದು ಬೆಳಗಿನ ತಿಂಡಿ ರೆಡಿ ಆಗ್ತದೆ. ಬನ್ನಿ ಶುರು ಮಾಡುವ. ಮೊದಲಿಗೆ ಈ ಸೌತೆಕಾಯನ್ನು ತುರಿದುಕೊಳ್ಳುವ. ತುಂಬ ಬೆಳ್ತು ಸೌತೆಕಾಯಿ ಆದರೆ ಸಿಪ್ಪೆ ತೆಗಿಬೇಕಾಗ್ತದೆ. ಮತ್ತು ಕೆಲವು ಸೌತೆಕಾಯಿ ಸ್ವಲ್ಪ ಕಹಿ ಥರ ಇರ್ತದೆ, ನೋಡಿಕೊಂಡ್ರೆ ಆಯಿತು. ತುಂಬ ಬೆಳೆದಿದ್ರೆ ಬೀಜ ಸಿಪ್ಪೆ ಎಲ್ಲ ತುಂಬ ಇದಾಗ್ತದೆ. ಸ್ವಲ್ಪ ಎಳತ್ತೆ ತಗೊಂಡ್ರೆ ಒಳ್ಳೆಯದು. ಸ್ವಲ್ಪ ಬೆಳೆದರೂ ಪರವಾಗಿಲ್ಲ, ತುಂಬ ಒಂಥರ ಡಾರ್ಕ್ ಗ್ರೀನ್ ಗ್ರೀನ್ ಇರ್ತದೆ ನೋಡಿ, ಅದು ತುಂಬ ಬೆಳೆದಿರುವಂಥದ್ದು. ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂಡ್ರೆ ಆಯಿತು. ಜಾಸ್ತಿ ಮಾಡೋದಾದರೆ ಜಾಸ್ತಿ ಸೌತೆಕಾಯಿ ಬೇಕು, ಸ್ವಲ್ಪ ಮಾಡೋದಾದರೆ ಸ್ವಲ್ಪ ಸಾಕು. ನಮಗೊಂದು ಅರ್ಧ ಸೌತೆಕಾಯಿ ಅಷ್ಟು ಸಾಕು, ಅಂದರೆ ಒಂದು ಕಪ್ ಆಗುವಷ್ಟು. ಈಗ ಇಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ತುರಿದಿಟ್ಟಂಥ ಸೌತೆಕಾಯಿ, ಹಾಗೆ ಇದಕ್ಕೆ ಸೌತೆಕಾಯಿಗೆ ಒಂದು ಅರ್ಧದಷ್ಟು ಬೇಕು, ಅರ್ಧದಷ್ಟು ಸೌತೆಕಾಯಿ ಅಷ್ಟೇ ಅಲ್ಲ, ಒಂದು ಅರ್ಧದಷ್ಟು ರವೆ ತಗೊಂಡ್ರೆ ಆಯಿತು. ನಾನಿಲ್ಲಿ ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ ನೋಡಿ, ಒಂದು ಎರಡು, ಒಂದು 3 ಸ್ಪೂನಷ್ಟು ರವೆ ಹಾಕ್ತಾ ಇದ್ದೇನೆ. ಇಷ್ಟೇ ಅಲ್ಲ, ಮತ್ತೆ ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಈಗ ತುಂಬ ಕಡಿಮೆ ಅಂತ ಅನಿಸಿದಾಗ ಮತ್ತೆ ಸ್ವಲ್ಪ ಸೇರಿಸಿದರೆ ಆಯಿತು. ಅದೇ ನೀವು ಒಂದು ಕಪ್ಪು ಸೌತೆಕಾಯಿ ತಗೊಂಡ್ರೆ ಒಂದು ಅರ್ಧ ಕಪ್ಪಷ್ಟು ರವೆ ಹಾಕ್ಕೊಂಡು ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿ. ರವೆ ಕಡಿಮೆ ಅಂತಾದರೆ ಮತ್ತೆ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಬೋದು. ಸೌತೆಕಾಯಿ ನೀರು ಬಿಡ್ತಾ ಇದ್ದರೆ ರವೆ ಕೂಡ ಸೇರಿಸ್ತಾ ಹೋದರೆ ಆಯಿತು. ಈಗ ಇದಕ್ಕೆ ಸ್ಪೂನಿಗಿಂತ ಕೈಯಲ್ಲಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿದ್ರೇ ಒಳ್ಳೆ ಮಿಕ್ಸ್ ಆಗೋದದು. ಈಗ ಇದಕ್ಕೆ ಒಂದು, ನಾನಿಲ್ಲಿ ಇಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಒಂದು ಮುಕ್ಕಾಲು ಕಪ್ಪು ಆಗುವಷ್ಟು. ತೆಂಗಿನಕಾಯಿ ಜಾಸ್ತಿ ಕೂಡ ಹಾಕ್ಬೋದು, ಕಡಿಮೆ ಹಾಕಬೇಡಿ, ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಒಳ್ಳೆ ಟೇಸ್ಟ್ ಆಗ್ತದೆ. ಈಗ ಇದಕ್ಕೆ ಒಂದು 2 ಕಾಯಿ ಮೆಣಸು ಹಾಕಿದ್ದೇನೆ. ಇದು ತುಂಬ ಖಾರ ಉಂಟು, ಅದಕ್ಕೆ ಇಲ್ಲಿ ಸ್ವಲ್ಪನೇ ಹಾಕಿದ್ದೇನೆ. ನಿಮಗೆ ಖಾರ ಇಷ್ಟ ಆದರೆ ಜಾಸ್ತಿ ಕೂಡ ಹಾಕ್ಬೋದು, ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕಿದರೆ ಆಯಿತು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಆಪ್ಷನಲ್, ಹಾಕಲೇಬೇಕು ಅಂತಿಲ್ಲ, ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ ಅಂತ ಅಷ್ಟೇ. ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಸಕ್ಕರೆ ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿದನ್ನು ನೀಟಾಗಿ ಕೈಯಲ್ಲೇ ಈ ರೀತಿ ಎಲ್ಲ ಸ್ಪ್ರೆಡ್ ಆಗುವಾಗೆ ಮಿಕ್ಸ್ ಮಾಡುವ. ನೋಡಿ, ನೋಡಿ, ಇಲ್ಲಿ ರವೆ ಮತ್ತು ಸೌತೆಕಾಯಿ, ಮುಳ್ಳು ಸೌತೆ ಒಂದೇ ಥರ ಆಗಿದೆ. ಈ ರೀತಿ ಆಗಬೇಕು. ನೋಡ್ಕೊಂಡು ನೋಡ್ಕೊಂಡು ರವೆ ಹಾಕಿದರೆ ಆಯಿತು. ಒಮ್ಮೆಲೆ ಹಾಕಬಾರ್ದು. ಒಮ್ಮೆಲೆ ಹಾಕಿದರೆ ನೀವು ರವೆ ಜಾಸ್ತಿ ಆದರೆ ಸೌತೆಕಾಯಿಯ ಫ್ಲೇವರ್ ನಿಮಗೆ ಅಷ್ಟೊಂದು ಸಿಗುವುದಿಲ್ಲ. ಇದರಲ್ಲಿ ಸೌತೆಕಾಯಿಯೇ ಜಾಸ್ತಿ ಸಿಗಬೇಕು, ರವೆ ಕಡಿಮೆ. ಸೌತೆಕಾಯಿಯೇ ತಿಂದಾಗೆ ಆಗಬೇಕು. ಈಗ ಇದನ್ನೊಂದು 10 ನಿಮಿಷ ನೆನೆಲಿಕ್ಕೆ ಬಿಡುವ. ರವೆ ನೆನೆಲಿ ಒಳ್ಳೆ. ಹಾಗೆಯೇ ಸೌತೆಕಾಯಿ ನೀರು ಬಿಡುವುದಾದರೆ ನೀರು ಬಿಡಲಿ. ಆ ನೀರನ್ನು ರವೆ ಎಲ್ಲ ಎಳ್ಕೊಂಡು ರವೆ ಸಾಫ್ಟ್ ಆಗ್ತದೆ ಒಂದು 10 ನಿಮಿಷ ಇಟ್ಟರೆ. ರವೆ ನೆನೆಯುವಷ್ಟು ಹೊತ್ತಿಗೆ ನಾವು ಬಾಳೆ ಎಲೆ ತರುವ. ನೋಡಿ, ನಮಗೆ ಎಳತ್ತು ಬೇಡ, ತುಂಬ ಎಳತ್ತಾಗಬಾರ್ದು. ಈ ರೀತಿ ಒಂಥರ ಬೆಳ್ದದಿದ್ರೆ ಒಳ್ಳೆಯದು. ಈಗ 10 ನಿಮಿಷ ಆಗಿದೆ. ನಾವಿಲ್ಲಿ ಮಿಕ್ಸ್ ಮಾಡುವಾಗ ಇದಕ್ಕೆ ಸ್ವಲ್ಪನೂ ನೀರು ಹಾಕಲಿಲ್ಲ. ನೋಡಿ, ಗಟ್ಟಿಯಾಗಿದೆ ರವೆ ಕೂಡ. ಈಗ ಬೇಕಾದರೆ ನೀವು ಒಂದು ಸ್ಪೂನ್ ನೀರು ಸೇರಿಸ್ಬೋದು ಸ್ವಲ್ಪ ನೋಡಿಕೊಂಡು. ಈಗ ಇಲ್ಲಿ ಇದಕ್ಕೆ ಇದನ್ನು ಮಾತ್ರ ಮಿಸ್ ಮಾಡಲೇಬಾರ್ದು, ಅಕ್ಕಿ ಹಿಟ್ಟು ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಇದನ್ನು ಮಾತ್ರ ಸೇರಿಸಲೇಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಈ ಸೌತೆಕಾಯಿಯ ನೀರನ್ನೆಲ್ಲ ರವೆ ಎಳ್ಕೊಂಡು ಒಳ್ಳೆ ನಾರು ಥರ ಬಂದಿದೆ ನೋಡಿ, ಅಂಟಂಟು. ಈಗ ಇಲ್ಲಿ ಒಂದು ತವ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಕೂಡ ಹಾಕುವ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ತವ ಬಿಸಿ ಆದಮೇಲೆ ಒಂದು ಉಂಡೆಯಷ್ಟು ದೊಡ್ಡ ತಕೊಂಡು ಮಧ್ಯದಲ್ಲಿ ಇಟ್ಟು ಸ್ವಲ್ಪ ನೀರಿನ ಸಹಾಯದಿಂದ ನೀರಿಗೆ ಸ್ವಲ್ಪ ಕೈಯನ್ನು ಅದ್ದಿದ್ರೆ ಸಾಕು, ಜಾಸ್ತಿ ನೀರು ಬೇಡ. ಇದು ನಮಗೆ ತಟ್ಲಿಕ್ಕೋಸ್ಕರ. ಇದು ಒಂದೊಂದು ರೊಟ್ಟಿ ತಿಂದರೂ ಸಾಕು, ಹೊಟ್ಟೆ ಗಟ್ಟಿ ಇರ್ತದೆ, ಹಸಿವಂತಾನೆ ಆಗೋದಿಲ್ಲ. ಯಾಕೆಂದರೆ ಈ ರವೆ ಹಾಗೇನೆ ಹೊಟ್ಟೆ ಫುಲ್ ಅಂತ ಅನ್ಸೋದು, ನೀರೇ ಮತ್ತೆ ನೀರೇ ಕುಡಿಯುವ ಅಂತ ಆಗೋದು, ಬಾಯಾರಿಕೆನೇ ಆಗೋದು. ಹಾಗೆ ಹೊಟ್ಟೆ ಗಟ್ಟಿ ಇರ್ತದೆ. ಒಂದೊಂದು ರೊಟ್ಟಿ ಧಾರಾಳವಾಗಿ ಸಾಕಾಗ್ತದೆ ಬೆಳಗಿನ ಬ್ರೇಕ್ಫಾಸ್ಟಿಗೆ. ಇದರ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕಿದೆ. ಈಗ ನಿಮ್ಗೆ ಅನ್ನಿಸ್ಬೋದು, ಕಾವಲಿಯಲ್ಲಿ ತಟ್ಟಿ ಆಯ್ತು, ಇನ್ನು ಬಾಳೆ ಎಲೆ ಯಾಕೆ ಅಂತ. ಯಾಕೆಂದರೆ ಕೆಲವರಿಗೆ ಬಾಳೆ ಎಲೆಯಲ್ಲಿ ಕಾವಲಿಯಲ್ಲಿ ಬಿಸಿಗೆ ತಟ್ಟಲಿಕ್ಕೆ ಬರೋದಿಲ್ಲ, ತಟ್ಟಲಿಕ್ಕೆ ಆಗೋದಿಲ್ಲ ಅಂಥವರು ಈ ರೀತಿ ಬಾಳೆ ಎಲೆ ಮತ್ತು ಆಯಿಲ್ ಹಾಕದೆ ಮಾಡೋದಾದರೆ ಬಾಳೆ ಎಲೆಯಲ್ಲಿ ಮಾಡ್ಬೋದು. ಎಣ್ಣೆ ಸ್ವಲ್ಪ ಕೂಡ ಹಾಕಬೇಕು ಅಂತಿಲ್ಲ. ಬಾಳೆ ಎಲೆಗೆ ನಾನಿಲ್ಲಿ ಸ್ವಲ್ಪ ಒಂದು ಡ್ರಾಪ್ ಅಷ್ಟು ಎಣ್ಣೆ ಸವರಿದ್ದೇನೆ, ಅದು ಸವರಬೇಕು ಅಂತಿಲ್ಲ. ಮತ್ತು ಬಾಳೆ ಎಲೆಯಲ್ಲಿ ಮಾಡಿದರೆ ಬಾಳೆ ಎಲೆ ಫ್ಲೇವರ್ ಕೂಡ ಇರ್ತದೆ, ಇನ್ನು ಟೇಸ್ಟ್ ಡಬಲ್ ಆಗ್ತದೆ. ಒಳ್ಳೆ ಬಾಳೆ ಎಲೆ ಫ್ಲೇವರ್ ಇಷ್ಟದವರು ಈ ರೀತಿ ಬಾಳೆ ಎಲೆಯಲ್ಲಿ ಮಾಡಿ. ನನಗೆ ತುಂಬ ಇಷ್ಟ ಬಾಳೆ ಎಲೆಯ ಫ್ಲೇವರ್, ಒಳ್ಳೆ ಅದೊಂಥರ ಪರಿಮಳ, ನನಗೆ ಭಾರಿ ಖುಷಿ ಬಾಳೆ ಎಲೆಯಲ್ಲಿ ಎಂತ ಮಾಡಿದರು.
ಬಾಳೆ ಎಲೆ ಗಟ್ಟಿ ಎಲ್ಲ ಮಾಡ್ತೇವೆ ನೋಡಿ, ತುಂಬ ಟೇಸ್ಟ್ ಆಗೋದು, ಒಳ್ಳೆ ಪರಿಮಳ. ಬಾಳೆ ಎಲೆಯಲ್ಲಿ ಊಟ ಕೂಡ ಹಾಗೆ, ಬಿಸಿ ಬಿಸಿ ಅನ್ನ ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ಊಟ ಮಾಡುವಾಗ ಅದರದ್ದೊಂದು ಫ್ಲೇವರೇ ಬೇರೆ, ಅನ್ನ ಊಟದ ರುಚಿ ಡಬಲ್ ಇರ್ತದೆ ಬಾಳೆ ಎಲೆಯಲ್ಲಿ ಮಾಡಿದರೆ. ಮತ್ತು ಬಾಳೆ ಎಲೆಯಲ್ಲಿ ನಿಮಗೆ ತೆಳುವು ಬೇಕಾದರೂ ತಟ್ಬೋದು, ತುಂಬ ತೆಳುವಾಗಿ. ನೋಡಿ, ನಾನಿಷ್ಟು ತಟ್ಟಿದ್ದೇನೆ. ಈಗ ಇಲ್ಲಿ ಇದು ಒಂದು ಸೈಡ್ ಬೆಂದಿದೆ. ಬಾಳೆ ಎಲೆದ್ದು ನೀವು ಹೀಗೇನೆ ಇಡ್ಬೋದು ಅಥವಾ ಕೌಚಿ ಕೂಡ ಹಾಕ್ಬೋದು. ಎಣ್ಣೆ ಬೇಡ ಬೇಡ ಅಂತಿರುವವರು ಹೀಗೇನೆ ಇದನ್ನು ಬೇಯಿಸ್ಬೋದು. ತುಂಬ ಟೇಸ್ಟಿಯಾದ ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು, ಆರೋಗ್ಯವಾದ ತಂಪು ಸೌತೆಕಾಯಿ, ಆರೋಗ್ಯವಾದ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ತುಪ್ಪಕ್ಕೆ ಅದ್ದಿಕೊಂಡು ತಿಂತಾ ಇದ್ದರೆ ಆಹಾ, ಸಖತ್ತಾಗಿರ್ತದೆ. ಅಕ್ಕಿ ಹಿಟ್ಟು ಕೊನೆಗೇನೆ ಹಾಕಬೇಕು, ಅಕ್ಕಿ ಹಿಟ್ಟು ಮಾತ್ರ ಮಿಸ್ ಮಾಡಬಾರ್ದು. ಅದರಿಂದ ನೋಡಿ ಕ್ರಿಸ್ಪಿಯಾಗಿ ಬರ್ತದೆ. ಹೀಗೇನೆ ಸರ್ವ್ ಮಾಡಬೇಕು ಮನೆಯವರಿಗೆ. ಇದಕ್ಕೆ ಎಂತ ಬೇಕು ಅಂತಿಲ್ಲ, ಚಟ್ನಿ ಸಾಂಬಾರೆಲ್ಲ. ಸಕ್ಕರೆ ಹಾಕಿರ್ತೇವಲ್ಲ, ಸ್ವಲ್ಪ ಸ್ವೀಟ್, ಖಾರ, ಆ ತೆಂಗಿನಕಾಯಿಯ ರುಚಿ ಎಲ್ಲ ಎಲ್ಲ ಕಂಬೈನ್ ಆಗಿ ಸೂಪರ್ ಆಗಿರ್ತದೆ. ಕೊನೆಗೆ ಈ ತುಪ್ಪ ಕೂಡ, ಇದು ಇನ್ನೂ ಸ್ಪೆಷಲ್ ಆಗಿರ್ತದೆ. ನೋಡಿದ್ದೀರಲ್ಲ, ಬೆಳಿಗ್ಗೆ ಲೇಟಾಗಿ ಎದ್ರು ಇದು ರಪಕ್ಕ ಆಗುವಂಥದ್ದು, ಬೇಗನೆ ಆಗ್ತದೆ, ಹಾಗೆಯೇ ಎಲ್ರಿಗೂ ಇಷ್ಟ ಕೂಡ ಆಗ್ತದೆ. ಆಯ್ತಾಗಾರೆ ಇವತ್ತಿನ ಇದಕ್ಕೆ ಸಜ್ಜಿಗೆ ರೊಟ್ಟಿ ಅಂತಲೇ ಹೇಳ್ಬೋದು, ಸೌತೆಕಾಯಿ ರೊಟ್ಟಿ ಅಂತಲೇ ಹೇಳ್ಬೋದು. ಸಜ್ಜಿಗೆ ಸ್ವಲ್ಪ ಕಡಿಮೆ, ರವೆ ಸ್ವಲ್ಪ ಕಡಿಮೆ ಹಾಕಿದೆ, ಸೌತೆಕಾಯಿ ತಿಂದಾಗೇನೆ ಆಗ್ತದೆ ಸೌತೆಕಾಯಿ ರೊಟ್ಟಿ. ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದೆ ಲೈಕ್ ಮಾಡಿ ಆಯಿತಾ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಸಿಗುವ ಮುಂದಿನ ರೆಸಿಪಿಯೊಂದಿಗೆ. ಅಷ್ಟು ತನಕ take care, bye, thanks for watching.